ತಿದ್ದಿದ್ದಾರೆ. ಬೈರತಿ ಸುರೇಶ್ ಅವರು ಹೆಲಿಕಾಪ್ಟರ್ ಇಂದ ಬರುವಾಗಲೇ ಅದನ್ನ ತಿದ್ದಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಾರೆ.
ವೈಟ್ನರ್ ಹಾಕಿದ್ದಾರೆ ಅಂತ.
ಅದನ್ನ ನೋಡ್ ನೋಡ್ಬೇಕು, ಅದು ಗೊತ್ತಿಲ್ಲ. ಅದನ್ನ ಅವರೇನೋ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅದನ್ನ ಅಗತ್ಯ ಬಿದ್ದರೆ, ಅದರ ಅಗತ್ಯತೆ ಇದ್ರೆ ಅದನ್ನ ಎಸ್ ಐ ಟಿನವರು ನೋಡ್ಕೊಳ್ತಾರೆ. ಇನ್ವೆಸ್ಟಿಗೇಷನ್ ಏಜೆನ್ಸೀಸ್ ಏನಿದ್ದಾರೆ ಅವ್ರು ನೋಡ್ಕೊಳ್ತಾರೆ.
ಸರ್, ಹಾಗೆ ಜಮೀನು ಸಂಬಂಧಪಟ್ಟಂತೆ ಮೂಡ ವಿಚಾರದಲ್ಲಿ ಫಾರ್ಟಿ ಸಿಕ್ಸ್ಟಿ ರೇಷದಲ್ಲಿ ಸೈಟ್ ಕೊಡ್ತೀವಿ ಅಂದ್ರೆ ಒಪ್ಪಿಲ್ಲ, ಮತ್ತೆ ಪರಿಹಾರ ಹೋಗ್ತಾರೆ ಮತ್ತೆ ಮಾರ್ಕೆಟ್ ದರ ಇದೆ ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಒಪ್ಪಿಲ್ಲ ಅಂತ ಹೇಳ್ಬಿಟ್ಟು, ಆದ್ರೆ ಅದ್ರ ಬದಲಾಗಿ ಇವ್ರು ಎರಡನ್ನೂ ತಗೊಳ್ಳೋದ್ರಲ್ಲಿ ಯಾಕೆ ಈ ರೀತಿಯಾಗಿ ಇದು ಮಾಡಿದ್ರು ಅನ್ನೋದು ಈಗ ದೊಡ್ಡ ಪ್ರಶ್ನೆ. ಈ ಮೂಡಾದವರು ಅಧಿಕಾರಿಗಳು ಬಹಿರಂಗವಾಗಿ ಬಹಿರಂಗ ಮಾಡಿರ್ತಕ್ಕಂಥದ್ದು.
ಇಲ್ಲ ನೋಡಿ, ಪದೇ ಪದೇ ಅನೇಕ ಪ್ರಶ್ನೆಗಳನ್ನ ಆ, ಅನೇಕರು ತ- ತರ್ತಾ ಇದ್ದಾರೆ, ಮಾಧ್ಯಮದಲ್ಲಿ ತರ್ತಾ ಇದ್ದಾರೆ, ಆ, ಬೇರೆ ಬೇರೆ ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಆ, ಯಾರು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಇದ್ದಾರೆ ಅವ್ರು ನೋಡ್ತಾರೆ. ಅದೆಲ್ಲ ಆ, ಏನೇ ಏನೇ ಬಂದರೂ ಕೂಡ ಈಗಾಗಲೇ ದೇಸಾಯಿ ಅವರ ಕಮಿಷನ್ನು ಅವ್ರ ಕೆಲಸ ಪ್ರಾರಂಭ ಮಾಡಿದ್ದಾರೆ. ಇಂತಹ ಯಾವುದಾದ್ರೂ ಮಾಹಿತಿಗಳು ಜನಸಮುದಾಯದಲ್ಲಿ ಅಥವಾ ಮಾಧ್ಯಮದಲ್ಲಿ ಅವರಿಗೆ ಸಿಕ್ಕಿದ್ರೆ ಅದನ್ನ ಕಮಿಷನ್ ಮುಂದೆ ಹೇಳ್ಬೋದು. ಸಾರ್ವಜನಿಕವಾಗಿ ಹೇಳಿಕೆಗಳು ಕೊಟ್ಟು ಗೊಂದಲ ಸೃಷ್ಟಿ ಮಾಡುವ ಬದಲು ಕಮಿಷನ್ ಮುಂದೆನೆ ಹೇಳಿ ಅಲ್ಲ, ಅವರು ತನಿಖೆ ಮಾಡ್ತಾರೆ. ಈಗ ನಾವು ಸುಮ್ಮನೆ ಈಗ ನಾನೊಂದು ಹೇಳಿಕೆ ಕೊಡ್ತೇನೆ, ಇನ್ನೊಬ್ರು ಒಂದು ಹೇಳಿಕೆ ಕೊಡ್ತಾರೆ, ಈ ರೀತಿ ಕನ್ಫ್ಯೂಷನ್ ಮಾಡೋದ್ ಬದಲು ಕಮಿಷನ್ ಮುಂದೆ ಯಾರು ಬೇಕಾದ್ರೂ ಹೋಗಿ ಸ್ಟೇಟ್ಮೆಂಟ್ ಕೊಡ್ಬೋದು, ಅವ್ರು ಅದನ್ನ ಪರಿಶೀಲನೆ ಮಾಡ್ತಾರೆ.
ಇದು ನೂರು ಸಿದ್ದರಾಮಯ್ಯನವ್ರು ಬಂದ್ರು ನನ್ನನ್ನು ಅರೆಸ್ಟ್ ಮಾಡಕ್ಕಾಗಲ್ಲ ಅಂತ ಕುಮಾರಸ್ವಾಮಿ ಅವರ ಹೇಳಿಕೆ.
ಇಲ್ಲ, ನಾನು ಇದಕ್ಕೆಲ್ಲ ಕಮೆಂಟ್ ಮಾಡಕ್ ಹೋಗೋದಿಲ್ಲ. ಕಾನೂನಿನಲ್ಲಿ ಏನು ಮಾಡಬೇಕು ಅದನ್ನ, ಯಾರಿಗೆ ಅರೆಸ್ಟ್ ಮಾಡಬೇಕು, ಕಾನೂನಿನಲ್ಲಿ ಅರೆಸ್ಟ್ ಮಾಡೋದಕ್ಕೆ ಅವಕಾಶಗಳಿದ್ದಾವೆ ಅಲ್ವಾ? ಈ ರೀತಿ ನೂರು ಜನನೂ ಬೇಕಾಗಿಲ್ಲ, ಇನ್ನೂರು ಜನನೂ ಬೇಕಾಗಿಲ್ಲ.
ಸರ್, ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಹಿಂದಿನ ಒಂದಿಷ್ಟು ಪ್ರಕರಣಗಳು ಬಿಜೆಪಿ ಅದ್ರ ಬಗ್ಗೆ ಚರ್ಚೆ ಆಗುತ್ತೆ ಅಂತ.
ಅಜೆಂಡಾದಲ್ಲಿ ಆ ಥರದ್ದೇನು ಆಗುದಿಲ್ಲ.
ಜಸ್ಟಿಸ್ ಮೈಕೆಲ್ ಕುನ್ಹಾ ಅವರ ರಿಪೋರ್ಟ್ ಈಗ ಈ ಮಂತ್ ಎಂಡ್ಗೆ ಮೂವತ್ತೊಂದು ಆಗಸ್ಟ್ ಮೂವತ್ತೊಂದು ಬರ್ತದೆ ಅಂತ ಹೇಳಿ, ಆ, ಈಗ ಮತ್ತೆ ಅದಕ್ಕೆ ಮತ್ತಷ್ಟು ಕಾನೂನು ಬಲ ಕೊಡೋದಕ್ಕೆ, ಅಂದ್ರೆ ಈಗ ಯಾಕಂದ್ರೆ ಕೋವಿಡ್ ನಲ್ಲಿ ದೊಡ್ಡ ಮಟ್ಟದಲ್ಲಿ ಅಕ್ರಮ ಆಗಿದೆ ಅಂತ ಈಗಾಗಲೇ ಮೇಲ್ನೋಟಕ್ಕೆ ಸಾಬೀತಾಗಿದೆ. ಏನಾದ್ರು ಅರೆಸ್ಟ್ ಮಾಡೋ ಮಟ್ಟಕ್ಕನ ಹೋಗಿದ್ಯಾ ಅಂತ, ಯಾಕಂದ್ರೆ
ಇಲ್ಲ, ವರದಿ ಬರೋವರೆಗೂ ನಾವು ಯಾವ್ದನ್ನು ಸ್ಪೆಕ್ಯುಲೇಟ್ ಮಾಡಕ್ ಹೋಗುದಿಲ್ಲ. It will be only speculation. ವರದಿ ಬಂದ ಮೇಲೆ ವರದಿಯಲ್ಲಿ ಏನ್ ರೆಕಮೆಂಡೇಶನ್ಸ್ ಬರ್ತದೆ ಅದನ್ನ ಸರ್ಕಾರ ಗಮನಿಸುತ್ತೆ ಅಂತ.
ನೀವು ಹೇಳಿದಾಗೆ ಯಾರನ್ನೋ ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಮಾಡಬೇಕು ಯಾರ್ದೋ ಮೇಲೆ ಆ, ಅಂತ ಆದ್ರೆ ಅದನ್ನ ಮಾಡ್ತಾರೆ, ಖಂಡಿತ ಮಾಡ್ತಾರೆ. ರೆಕಮೆಂಡೇಶನ್ ಮೇಲೆ ಡಿಪೆಂಡ್ ಆಗುತ್ತೆ.
ಸರ್, ಇವತ್ತು ಬಿಜೆಪಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದ್ದಾರೆ ರಾಜ್ಯ ಸರ್ಕಾರದ.
ಅದು ಇವತ್ತೆಲ್ಲ ಎಲ್ಲರ ಎಲ್ಲ ಕಡೆನೂ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ ಜಿಲ್ಲಾವಾರು. ಅವರು ಅವರ ಹಕ್ಕು ಅದು ಮಾ- ಪ್ರತಿಭಟನೆ ಮಾಡೋದಕ್ಕೆ. ನಾವ್ಯಾರು ರಾಜೀನಾಮೆ ಕೊಡುವಂತ ಆ, ಪ್ರಶ್ನೆನೇ ಬರೋದಿಲ್ಲ, ಆ- ಆಗ- ಅಗತ್ಯನೂ ಇಲ್ಲ.
ಈಗ ರಾಜ್ಯಪಾಲರು ಬುಲೆಟ್ ಪ್ರೂಫ್ ಕಾರಲ್ಲಿ ಓಡಾಡ್ತಿದ್ದಾರೆ.
ಕಾರಲ್ಲಿ ಓಡಾಡ್ತಿದ್ದಾರೆ ಸರ್.
ಕಾಂಗ್ರೆಸ್ ಪ್ರತಿಭಟನೆ ಬಳಿಕ ಈ ರೀತಿಯಾದಂತಹ ಕಾರಲ್ಲಿ
ಕಾಂಗ್ರೆಸ್
ಗೊತ್ತಿಲ್ಲ ಅವರಿಗೆ
ಓಡಾಡ್ತಿದ್ದಾರೆ ಅನ್ನುವಂತಹ
ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಅವ್ರಿಗೆ
ಅವರಿಗೆ ಏನು
ಥ್ರೆಟ್ ಇತ್ತ ಸರ್?
ಥ್ರೆಟ್ ಇದೆಯಾ ಸರ್?
ಅವ್ರಿಗೆ ಏನ್ ಥ್ರೆಟ್ ಇದೆಯೋ ನಮ್ಗೆ ಗೊತ್ತಿಲ್ಲ.
ಯಾಕಂದ್ರೆ ನಿನ್ನೆ ಕಾರ್ಯಕ್ರಮಕ್ಕೂ ಅಟೆಂಡ್ ಆಗಿಲ್ಲ ಅವರು.
ಅವರಿಗೆ ಅಲ್ಲಲ್ಲ, ಅವ್ರಿಗೆ ಏನ್ ಥ್ರೆಟ್ ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಯಾರು ಅವರಿಗೆ ಥ್ರೆಟ್ ಪರ್ಸೆಪ್ಷನ್ ಅವ್ರಿಗೆ ಹೇಳಿದ್ದಾರೆ ಅನ್ನೋದು ನಮ್ಗೇನ್ ಗೊತ್ತಿಲ್ಲ. ಅವರು ಸೆಕ್ಯೂರಿಟಿ ಕೇಳ್ಕೊಂಡಿದ್ದಾರೆ, ಸೆಕ್ಯೂರಿಟಿ ಕೊಟ್ಟಿದ್ದಾರೆ, which is entitled.
ಅಂದ್ರೆ ರಾಜ್ಯದಲ್ಲಿ ರಾಜ್ಯಪಾಲರಿಗೆ ರಕ್ಷಣೆ ಇಲ್ಲ ಅಂತ ಹೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾ ಇರೋದು.
ಆರೋಪ ಮಾಡ್ತಿದ್ದಾರೆ
ರಕ್ಷಣೆ ಕೊಟ್ಟಿದೀವಲ್ಲ, ರಕ್ಷಣೆ ಯಾಕಿಲ್ಲ?
ಅಲ್ಲ, ಅವರು ಬುಲೆಟ್ ಪ್ರೂಫ್ ಅಲ್ಲಿ ಇಷ್ಟು
ಬುಲೆಟ್ ಪ್ರೂಫ್ ಅಂದ್ರೆ
ಬುಲೆಟ್ ಇಷ್ಟಿಲ್ಲ ಇಲ್ಲದೆ ಈಗ
ವರ್ಷ ಇಲ್ಲದೆ ಈಗ ಯಾಕೆ?
ಈಗ ಅವರಿಗೆ ಭಾರತೀಯ ಜನತಾ ಪಾರ್ಟಿಯವರು ಆ, ಆ ಸನ್ನಿವೇಶವನ್ನ ಕ್ರಿಯೇಟ್ ಮಾಡಿದ್ದಾರೆ.
ಬಳಸ್ತಾ ಇರೋದ್ರಿಂದ ಸಹಜವಾಗಿ.
ಭಾರತೀಯ ಜನತಾ ಪಾರ್ಟಿಯವರ ಈ ಒಂದು ಆಕ್ಷನ್ಸ್ಗಳು ಅವರಿಗೆ ಅಂತ ಒಂದು ಪರಿಸ್ಥಿತಿ ತಗೊಂಡ್ ತಗೊಂಡ್ ಬಂದಿದ್ದಾವೆ ಅಂತ ಹೇಳ್ಬೋದು.
ಅಂದ್ರೆ ರಾಜ್ಯಪಾಲರಿಗೆ ಜೀವ ಬೆದರಿಕೆ ಭಯ ಇದೆ ಸರ್, ಸನ್ನಿವೇಶ ಕ್ರಿಯೇಟ್ ಆಗಿದೆ ಅಂತ ಹೇಳಿ.
ಗೊತ್ತಿಲ್ಲ, ನನ್ಗೇನ್ ಗೊತ್ತು, ಅವ್ರನ್ನ ಕೇಳ್ಬೇಕು. ಅವ್ರಿಗೆ ಭಯ ಇರೋದು ನನ್ಗೆ ಹೆಂಗ್ರಿ ಗೊತ್ತಾಗುತ್ತೆ?
ಸರ್, ಈಗ ನಿಮ್ಮ ಪಕ್ಷ ಐವನ್ ಡಿಸೋಜ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಬಾಂಗ್ಲಾ ಮಾದರಿಯಲ್ಲಿ ರಾಜಭವನಕ್ಕೆ ನುಗ್ತೇವೆ ಕಾರ್ಯಕರ್ತರು ಅಂತ ಹೇಳಿ.
ಅದೇ ಹೇಳಿ ಆಯ್ತಲ್ಲ, ಅವರೇ ಕರೆಕ್ಷನ್ಸ್ ಕೊಟ್ಟಿದ್ದಾರೆ ಇವತ್ತು.
ಅಲ್ಲ ಕೊಟ್ಟಿದ್ದಾರೆ ಸರ್. ಇವತ್ತು ಕೂಡ ಅವರ ಬಂಧನಕ್ಕೆ ಮತ್ತೆ
ಆ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೇಳಿ ಇವತ್ತು ಕರೆಕ್ಷನ್ ಕೊಟ್ಟಿದ್ದಾರೆ, ಅದು ಅಲ್ಲಿಗೆ ಮುಗೀತು.
ಇವತ್ತು ಪ್ರತಿಭಟನೆ ಕೂಡ ಮಾಡ್ತಿದ್ದಾರೆ ಬಿಜೆಪಿ ಅವರು ದೊಡ್ಡ ಮಟ್ಟದಲ್ಲಿ.
ಮಾಡ್ಕೊಳ್ಳಿ, ಬಿಜೆಪಿ ಪ್ರತಿಭಟನೆ ಮಾಡಿದ ಕ್ಷಣಕ್ಕೆ ಎಲ್ಲವೂ ಬಹಳ ಇದು ಅಂತ ಹೇಳಕ್ಕಾಗುತ್ತೆ. ಅವರು ಇವತ್ತು ರಿಯಾಕ್ಷನ್ಸ್ ಕೊಟ್ಟಿದ್ದಾರೆ, ನಾನು ಆ ಅರ್ಥದಲ್ಲಿ ಹೇಳಲಿಲ್ಲ ಅಂತ ಹೇಳಿ ಹೇಳಿ ಹೇಳಿದ್ದಾರೆ, ಅವರೇ ಹೇಳಿದ್ದಾರೆ. ಐವನ್ ಡಿಸೋಜ ಅವರೇ ಹೇಳಿರುವಾಗ ಇನ್ನು ನಾವ್ಯಾಕೆ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.